ನಮಸ್ಕಾರ ಸ್ನೇಹಿತರೆ, ತುಂಬಾ ಜನ ಪೇರೆಂಟ್ಸ್ಗೆ ಇರೋದೊಂದು ತೊಂದರೆ, ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ಮ ಮಗು ಮನೇಲಿ ಓದೋದೇ ಇಲ್ವಲ್ಲ, ಎಷ್ಟ್ ಹೇಳಿದ್ರು ಓದಲ್ಲ. ಓದು ಅಂದ್ರೆ ಸಾಕು ತುಂಬಾ ಜನ ಮಕ್ಕಳಿಗೆ ಪ್ರಪಂಚದಲ್ಲಿ ಇಲ್ಲದೆ ಇರೋ ಕೆಲಸಗಳೆಲ್ಲ ಜ್ಞಾಪಕ ಬರುತ್ತೆ, ಇಲ್ಲದೆ ಇರೋ ಡೌಟ್ಸ್ಗಳೆಲ್ಲ ಬರುತ್ತೆ, ಮಾತಾಡಕ್ ಶುರು ಮಾಡ್ತಾರೆ, ಸುಮ್ನೆ ಟೈಮ್ ಹಾಳು ಮಾಡ್ತಾರೆ, ಅಥವಾ ಪುಸ್ತಕ ಇಟ್ಕೊಂಡು ಓದೋ ತರ ನಟನೆ ಮಾಡೋರು ಇರ್ತಾರೆ ಕೆಲವರು, ಆದ್ರೆ ಓದಲ್ಲ. ಏನ್ ಮಾಡ್ಬೇಕು? ಅಥವಾ ತುಂಬಾ ಓದು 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 ಅಂತ ಬಲವಂತ ಮಾಡಿದ್ರೆ ತುಂಬಾ ಇರಿಟೇಟ್ ಆಗ್ಬಿಡ್ತಾರೆ ನಮ್ಮ ಮೇಲೇನೆ ಅಲ್ವಾ? ಏನ್ ಮಾಡೋದು ಅಂತ ಅದಕ್ಕೆ ಒಂದು ಸಣ್ಣ ಸೊಲ್ಯೂಷನ್, ಸಲಹೆ ಏನಪ್ಪಾ ಅಂತಂದ್ರೆ, ನಿಮ್ಮ ಮಕ್ಕಳು ಮನೆಯಲ್ಲಿ ಚೆನ್ನಾಗಿ ಓದಬೇಕು ಅಂದ್ರೆ ಆ ಮಕ್ಕಳಿಗೆ ನೀವು ಓದಿ ಅಂತ ಹೇಳಲೇಬೇಡಿ. ಸ್ವಲ್ಪ ಇದು ವಿಚಿತ್ರ ಅನ್ಸುತ್ತಲ್ಲ, ಆದ್ರೆ ಇದೇ ವರ್ಕ್ ಆಗೋದು. ಯಾಕೆಂದ್ರೆ ತಿಳ್ಕೊಳ್ಳೋಣ ಪೇರೆಂಟ್ಸ್, ಏನಂತಂದ್ರೆ ಮಕ್ಕಳು ನಾವು ಹೇಳಿದ್ದನ್ನ ಕೇಳೋದಕ್ಕಿಂತ ಹೆಚ್ಚಾಗಿ ನಾವು ಮಾಡಿದ್ದನ್ನ ಮಾಡ್ತಾ ಇರ್ತಾರೆ. ನಾವು ಮಕ್ಕಳಿಗೆ ನೀನ್ ಓದು ನೀನ್ ಓದು ಅಂತ ಓದಿ ಹೇಳಿ ನಾವು ಟಿವಿ ನೋಡ್ತಾ ಕುತ್ಕೊಂಡ್ರೇನೋ, ನಾವು ಬೇರೆ ಇನ್ಯಾವ್ದ್ರಲ್ಲೋ ಎಂಗೇಜ್ ಆಗಿದ್ರೆ ಮಕ್ಕಳಿಗೂ ಸಹಜವಾಗಿ ಓದ್ಬೇಕು ಅಂತ ಆಸಕ್ತಿ ಇರೋದಿಲ್ಲ. ಅದರಿಂದ ನಾವೇನ್ ಮಾಡ್ಬೇಕು, ಯಾವ್ದಾದ್ರು ಒಂದ್ ಸಮಯ ಇಟ್ಕೊಳ್ಳಿ ಮನೆಯಲ್ಲಿ. ಸಾಯಂಕಾಲ ಏನೋ 7:30ರಿಂದ 8, 8:30ರಿಂದ 9 ಏನೋ, ಮನೆಯಲ್ಲಿ ನೀವು ಎಷ್ಟು ಜನ ಇದ್ದೀರಿ ಅಷ್ಟು ಜನ ಯಾವ್ದಾದ್ರೂ ಒಂದು ಪುಸ್ತಕ ತಗೊಳ್ಳಿ. ಅರ್ಥ ಆಯ್ತಲ್ಲ? ಅದು ಅಡಿಗೆ ಪುಸ್ತಕನೋ, ದೇವರ ಭಜನೆ ಪುಸ್ತಕನೋ, ಕತೆ ಪುಸ್ತಕನೋ, ಟೆಕ್ನಿಕಲ್ ಪುಸ್ತಕನೋ, ಯಾವ್ದೋ ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಬೇರೆ ಪ್ರಶ್ನೆ. ಒಂದ್ ಪುಸ್ತಕ ಇಟ್ಕೊಂಡು ಓದಕ್ ಶುರು ಮಾಡಿ. ನಿಮ್ ಪಾಡಿಗೆ ನೀವು ಸೈಲೆಂಟ್ ಆಗಿ ಓದಕ್ ಶುರು ಮಾಡಿ. ಆದ್ರೆ ನಿಮ್ಮ ಮಗುವಿಗೆ ಓದು ಅಂತ ಹೇಳ್ಬೇಡಿ, ನಿಮ್ ಪಾಡಿಗೆ ನೀವು ಓದ್ತಾ ಇರಿ ಅಷ್ಟೇ. ಆ ಮೊದಲು ಕೆಲವು ದಿನ ಮಗು ಬಹಳ ಖುಷಿ ಪಡ್ಬೋದು, ಓ ನಮ್ಮ ಅಪ್ಪ ಅಮ್ಮ ಓದು ಅಂತ ಹೇಳ್ತಾ ಇಲ್ಲ ಅಂತ ಆಟ ಆಡ್ಬೋದು. ಆದ್ರೆ ಸ್ವಲ್ಪ ದಿನ ಆದ್ಮೇಲೆ ನಿಮ್ಮನ್ನ ನೋಡಿ ಮಗು ನಿಮ್ಮನ್ನೇ ಅನುಸರಿಸೋಕೆ ಶುರು ಮಾಡತ್ತೆ, ನಿಮ್ಮನ್ನೇ ಅನುಕರಣೆ ಮಾಡಕ್ ಶುರು ಮಾಡತ್ತೆ. ಮಾಡಿದಾಗ ಆ ಮಗುನು ಪುಸ್ತಕ ಇಟ್ಕೊಂಡು ನಿಮ್ ಪಕ್ಕ ಕುತ್ಕೊಂಡು ಓದಕ್ ಶುರು ಮಾಡತ್ತೆ. ಆ ಕುತ್ಕೊಂಡು ಓದಕ್ಕೆ ಶುರು ಮಾಡಿದಾಗ ನೀವು ಆ ಮಗುಗೆ ಹೇಗೆ ಓದ್ಬೇಕು ಅಂತ ಗೈಡ್ ಮಾಡೋದು ಬಹಳ ಸುಲಭ. ಅದರಿಂದ ಒಂದ್ ತಿಳ್ಕೊಳ್ಳೋಣ ಮತ್ತೆ ಸ್ನೇಹಿತರೆ, ಏನಂದ್ರೆ ನಮ್ಮ ಮಕ್ಕಳು ನಾವು ಏನ್ ಮಾಡ್ತೀವೋ ಅದನ್ನ ಮಾಡಕ್ ಇಷ್ಟಪಡ್ತೇವೆ, ನಾವ್ ಹೇಳಿದ್ದಷ್ಟೇ ಅಲ್ಲ. ಆದ್ರಿಂದ ನಾವು ಒಂದ್ ಪುಸ್ತಕ ಇಟ್ಕೊಂಡು ಓದಕ್ ಶುರು ಮಾಡೋಣ, ನಮ್ಮ ಮಕ್ಕಳು ಸಹಜವಾಗಿ ಓದಕ್ ಶುರು ಮಾಡ್ತಾರೆ. ಒಂದ್ಸರಿ ಅವ್ರಿಗೆ ಅಭ್ಯಾಸ ಆದ್ಮೇಲೆ ನಾವು ನಿಲ್ಲಿಸ್ಬೋದು, ಆದ್ರೆ ಅದು ಅವರು ಕಂಟಿನ್ಯೂ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಆ ಓದಿನ ರುಚಿ ಹತ್ತಿರುತ್ತಲ್ಲ ಅಲ್ವಾ ಸ್ನೇಹಿತರೆ? ಸೊ ಇದನ್ನ ಪ್ರಯತ್ನ ಮಾಡೋಣ ಅಲ್ವಾ? Thank you so much for listening. Thank you.